Hi friends, good morning. ಇವತ್ತು katmandu ನಲ್ಲಿ ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಈಗ bhakthapur ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಟ್ರಾವೆಲ್ಸ್ ಬಸ್ನಲ್ಲಿ, ಇಲ್ಲೇ ಲೋಕಲ್ ಬಸ್ನಲ್ಲಿ ಇಳಿದು ಈಗ ಸ್ವಲ್ಪ ದೂರ ಒಂದು ಹಾಫ್ ಆನ್ ಅವರ್ ವಾಕ್ ಮಾಡಬೇಕಂತೆ. ನಡ್ಕೊಂಡು ಹೋದರೆ bhakthapur ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಇಲ್ಲಿ ಎಲ್ಲೂ ಎಷ್ಟೊಂದು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ದೇವಸ್ಥಾನಗಳಲ್ಲಿ ವೀಡಿಯೋಸ್ ಅಲೌ ಇಲ್ಲ. ಸೊ ಹಾಗಾಗಿ ನನಗೆ ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಇದು ಕೂಡ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಫ್ರೆಂಡ್ಸ್, ಇದು ಕೂಡ ರೂಟು ತುಂಬ ಅಪ್ಪಿದೆ, ನಡ್ಕೊಂಡು ಹೋಗಬೇಕು. ಇನ್ನು ನಡ್ಕೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಆಯಿತು, ಇನ್ನೂ ಈ ಥರ ಅಪ್ಪ ಹತ್ತುತ್ತಾನೇ ಇದ್ದೀವಿ. ಹತ್ತಕ್ಕೆ ಕಷ್ಟ ಆಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ರೋಡೇ ಇಲ್ಲಿ ಅಪ್ಸು ಡೌನ್ಸು ಜಾಸ್ತಿ. ವೆದರು ತುಂಬ ಚೆನ್ನಾಗಿದೆ. ನಮ್ಮ ಬೆಂಗಳೂರಷ್ಟು ತುಂಬ ಬಿಸಿಲಿಲ್ಲ, ಸ್ವಲ್ಪ ಬಿಸಿಲು ಕಾಣಿಸುತ್ತಷ್ಟೇ, ಆದರೆ ತಣ್ಣಗೆ ಕೂಲ್ ಬ್ರೀಸ್ ಬರ್ತಾ ಇದೆ. katmandu ಗೆ ಬಂದಾಗಿಂದನೂ ವೆದರ್ ತುಂಬ ಪ್ಲೆಸೆಂಟ್ ಆಗಿದೆ. ಬೆಂಗಳೂರಿನಲ್ಲಿ ಮಳೆ ಆಯ್ತಂತೆ. ಅನ್ಫಾರ್ಚುನೇಟ್ಲಿ ತುಂಬ ಒಂದು ಮಂತ್ಸ್ಗಳ ಈ ಹೋದ ವರ್ಷವೂ ಮಳೆ ಇಲ್ಲ, ಈ ವರ್ಷವೂ ಮಳೆ ಇಲ್ಲ. ಬೆಂಗಳೂರಿನಲ್ಲಿ ಮಳೆ ಆಯ್ತಂತೆ, ನಾನೇ ಇರಲಿಲ್ಲ ಮಳೆ ಬೆಂಗಳೂರಿನಲ್ಲಿ ನೋಡೋಕ್ಕೆ. ನೇಪಾಳ ಟ್ರಿಪ್ಪಿಗೆ ಬಂದ್ಬಿಟ್ಟಿದ್ದೀವಿ. ಇಲ್ಲಿ ವೆದರು ಪೋಖ್ರಾಯಿಂದ ಆಚೆಗೆ ಕೂಲಾಗಿದೆ. ಬಿಸಿಲಿದ್ರೂ ಅಷ್ಟೊಂದೇನು ಸೆಕೆ ಬಿಸಿಲು ಅಂತ ಅನ್ನಿಸ್ತಾ ಇಲ್ಲ. ಬಿಸಿ ಗಾಳಿ ಬೀಸ್ತಾ ಇಲ್ಲ ಬೆಂಗಳೂರು ಥರ. ನಮ್ಮ ಬೆಂಗಳೂರು ಹಾಗೇ ಇತ್ತು, it was the coldest city. But ಯಾಕೋ ಈಗ ಈ ವರ್ಷನೇ ತುಂಬ ಸಮ್ಮರ್ ಜಾಸ್ತಿ ಆಗಿದೆ ಅಷ್ಟೇ. ಇಲ್ಲಿ ತುಂಬ ಚೆನ್ನಾಗಿದೆ, ಪ್ಲೆಸೆಂಟಾಗಿದೆ. ಇನ್ನು ಹೋಗ್ತಾನೇ ಇದ್ದೀನಿ ದೇವಸ್ಥಾನಕ್ಕೆ. ಇನ್ನು ಎಷ್ಟು ದೂರನೋ ಗೊತ್ತಿಲ್ಲ. ನಮ್ಮ ಟ್ರಾವೆಲ್ಸ್ನವರೆಲ್ಲ ಹೋಗ್ಬಿಟ್ರು ಆಲ್ರೆಡಿ ಮುಂದೆ ಮುಂದೆ. ನಾವೊಂದು ಐದಾರು ಜನ ಹಿಂದೆ ಉಳ್ಕೊಂಬಿಟ್ವಿ. ದೇವಸ್ಥಾನದಲ್ಲಿ ಸಿಗ್ತೀನಿ. ಇವರು ನೋಡಿ ಫ್ರೆಂಡ್ಸ್, ಇದೇ ಎಂಟ್ರೆನ್ಸು. ಇಲ್ಲಿ ಒಳಗಡೆ ಹೋಗಬೇಕು. ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಂ, ಇಲ್ಲಿ ಬಂದಮೇಲೆ ಇನ್ನೂ ಕೂಲಾಗಿದೆ, ಚೆನ್ನಾಗಿದೆ. ಅವಾಗಿಂದ ಅಪ್ಪತ್ತಿ ಎತ್ತಿ ಸಾಕಾಗಿತ್ತು, ಇವಾಗ ಒಂಥರ ಚೆನ್ನಾಗಿದೆ. ಮಾಡಿದೆ ಮಾಡಿದೆ ಫ್ರೆಂಡ್ಸ್. ನೋಡಿ, ಇಲ್ಲಿಂದ ಬೆಟ್ಟ ಗುಡ್ಡಗಳೆಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ. ಇಡೀ ನೇಪಾಳ ಕಾಣಿಸೋ ಹಾಗಿದೆ. ದಾಸವಾಳ ಹೂವು. ಹಾಂ ಫ್ರೆಂಡ್ಸ್, ನೀವು ನೀವು ನೋಡ್ತಾ ಇರ್ಬೋದು, ಇದು ಈಶ್ವರ ಸ್ಟ್ಯಾಚು ಹಿಂದೆಯಿಂದ. ಈಗ ಒಳಗಡೆ ಹೋಗ್ತಾ ಇದ್ದೀನಿ. ನೋಡಿ ಎಷ್ಟು ದೊಡ್ಡದಾಗಿದೆ, ತುಂಬ ದೊಡ್ಡದಾಗಿದೆ. ಕ್ಯಾಮ್ರಾದಲ್ಲಿ ನಿಮಗೆ ಮೋಸ್ಟ್ಲಿ ಕಾಣಿಸುತ್ತೋ ಇಲ್ವೋ, ಬಟ್ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಇದ್ರ ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ಳೋಣ ಬನ್ನಿ. ಸರ್, ಈ ಪ್ಲೇಸ್ನ ಸಾಗಾ ಅಂತ ಕರೀತಾರೆ. Four hundred meters above the sea level ಇದೆ ಈ ಪ್ಲೇಸ್ ನಾವು ಬಂದಿರೋದು.
Sea levels, and it's border in the Ancho.
Kavre ಪ್ಲಾಂಚೋ ಡಿಸ್ಟ್ರಿಕ್ಟ್ ಮಧ್ಯ ಬರುತ್ತೆ, ಬಾರ್ಡರ್ ಪ್ಲೇಸ್ ಇದು. ಶಿವ ಸ್ಟ್ಯಾಚ್ಯೂ ಇದು ಎಷ್ಟು ಎತ್ತರ ಇದೆ?
And this is this, this is the tallest statue of Lord Shiva in the world.
Oh my god friends, ಇಡೀ ವರ್ಲ್ಡಲ್ಲೇ ಈ ಶಿವ ಸ್ಟ್ಯಾಚ್ಯೂ ಟಾಲೆಸ್ಟ್ ಸ್ಟ್ಯಾಚ್ಯೂ ಅಂತ ಇಡೀ ವರ್ಲ್ಡಲ್ಲೇ. ನೋಡಿ, ನೋಡ್ತಾ ಇದ್ರೇ ಗೊತ್ತಾಗುತ್ತೆ, ತುಂಬ ಎತ್ತರದಲ್ಲಿದೆ.
And uh, it's, this is this statue known as a Kailashnath statue of uh, Lord Shiva also, Kailashnath.
ಇದನ್ನ ಕೈಲಾಶ್ನಾಥ್ ಸ್ಟ್ಯಾಚ್ಯೂ ಅಂತ ಕೂಡ ಕರೀತಾರೆ. ಹಾಂ, ಈ ಸ್ಟ್ಯಾಚ್ಯೂನ ಟೂ ತೌಸಂಡ್ ಟೆನ್ನಲ್ಲಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ.
And
ಈ ದೊಡ್ಡ ಶಿವ ಸ್ಟ್ಯಾಚ್ಯೂನ one hundred forty three point three feets height ಇದೆ ಈ Shiva statue ಫೌಂಡೇಶನ್ನಿಂದ.
from the foundation, from the foundation, sorry, foundation. And it is made of zinc, copper, and some little concrete also. Zinc, copper.
ಈ Ishwara ಸ್ಟ್ಯಾಚ್ಯೂನ ಜಿಂಕ್, ಕಾಪರ್ ಮತ್ತೆ ಸ್ವಲ್ಪ ಕಾಂಕ್ರೀಟ್ ಕೂಡ ಯೂಸ್ ಮಾಡಿ ಮಾಡಿದ್ದಾರೆ ಈ Shiva ಸ್ಟ್ಯಾಚ್ಯೂನ.
And and this place is very famous for Hindu plus Buddhist as a pilgrimage place also.
ಈ ಪ್ಲೇಸ್ಗೆ ಬೋತ್ ಹಿಂದೂಸ್ ಮತ್ತೆ ಬುದ್ಧಿಸ್ಟ್ ಇಬ್ಬರೂ ವರ್ಷಿಪ್ ಮಾಡ್ತಾರೆ ಬಂದು ಈ ಶಿವ ಸ್ಟ್ಯಾಚ್ಯೂಗೆ. ಇದು ಅವರಿಬ್ರಿಗೂ ಫೇವ್ರೇಟ್ ಪ್ಲೇಸು. ಸರ್ಗ ಆಯ್ತು ಆಲ್ರೆಡಿ. ಇಲ್ಲೂ ಕೂಡ ಉದ್ದಕ್ಕೂ ಈಶ್ವರನ ಲಿಂಗುಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ನೋಡಿ. ಇಲ್ಲಿ ಉದ್ದಕ್ಕೂ ಗೋಪುರ ಥರ ಮಾಡಿ ಒಳಗಡೆ ಶಿವನ ಪ್ರತಿಮೆ ಇದೆ, ಈಶ್ವರನ ಲಿಂಗು ಇದೆ. ಹಾಯ್, ಎಲ್ಲಿ ಶಿಲ್ಪ?
ಕಾಣಿಸುತ್ತೆ ಅಂತ ಡೌನ್ ಮಾಡಿದ್ದೀರಿ ಅಷ್ಟೇ.
ಓಕೆ ಓಕೆ ಫ್ರೆಂಡ್ಸ್, ಇಲ್ಲಿ ಉದ್ದಕ್ಕೂ ಜ್ಯೋತಿರ್ಲಿಂಗಗಳನ್ನ ಇಟ್ಟಿದ್ದಾರೆ. ಕೆಳಗಡೆಯಿಂದ ಈಶ್ವರ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಆ ಥರ ಮಾಡಿದ್ದಾರೆ. ಬಿಸಿಲು ಹಿಂದಗಡೆ ಈಶ್ವರನ ಹಿಂದೆ ಇರೋದ್ರಿಂದ ಶ್ಯಾಡೋ ಶ್ಯಾಡೋ ಕಾಣಿಸ್ತಾ ಇದೆ. ಬಟ್ ರಿಯಲ್ ಆಗಿ ಇದು ನೋಡೋಕ್ಕೆ ತುಂಬ ಬ್ಯೂಟಿಫುಲ್ ಆಗಿದೆ, ತುಂಬ ಹೈಟಲ್ಲಿದೆ.
ಕೆಳಗೆ ಹೋಗಮ್ಮ.
ನೋಡಿ, ಈ ಥರ ಫೋಟೋಸ್ ಕೂಡ ತೆಗೆಸ್ಕೊಬೋದು ಇಲ್ಲಿ. ಇಲ್ಲೇ ಫೋಟೋಗ್ರಾಫರ್ಸ್ ಇರ್ತಾರೆ. ಇಲ್ಲಿ ಮೇಲಿಂದ ಕೂಡ ವ್ಯೂ ತುಂಬ ಚೆನ್ನಾಗಿದೆ. ಮೇಲ್ಗಡೆ ಬಸವಣ್ಣ ಕಾಣಿಸ್ತಾ ಇರ್ಬೋದು ನಿಮಗೆ, ಅದು ಕೂಡ ತುಂಬ ಬ್ಯೂಟಿಫುಲ್ ಆಗಿದೆ.
ಮನೇಲಿ ಅವ್ರ ಮಗಳು, ಅವ್ರ ಅಳಿಯ ಬೇಡ ಬೇಡ ನಿಮ್ಗೆ ಯಾಕೆ
ಸರ್ ವಿಡಿಯೋ ಮಾಡ್ಲಾ ನಿಮ್ಮಿಬ್ಬರದು?
ನಮ್ಮಿಬ್ಬರದ?
ಹಾಂ,
ನಾವು ಬನ್ನಿ ಬನ್ನಿ, ನಮ್ಮಿಬ್ಬರು ಮಾಡ್ಕೊಂಡು ಅಮ್ಮ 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 ಕರ ಕಡ
ಒಂದು ನಿಮಿಷ ನಿಂತ್ಕೊಳ್ಳೋಕೆ ಹೇಳಿ. ಹೆಂಗಾಗಿ ಎನರ್ಜೆಟಿಕ್ ಆಗಿದ್ದಾರೆ, ಅವರೇ ಯಂಗೆಸ್ಟು, ವಯಸ್ಸೇನೇ ಆಗಿಲ್ಲ ಅವ್ರಿಗೆ.
ನಾವೇ ಯಂಗೆಸ್ಟ್,
ಸರ್ ಎಲ್ಲಿಂದ ಬಂದಿರೋದು ನೀವು?
ಬೆಂಗ್ ಬೆಂಗಳೂರು ಆರ್ ಆರ್ ನಗರ.
ಹೌದಾ? ಆಂಟಿ ಕೈಲಿ ನಡೆಯೋಕ್ಕಾಗಲ್ಲ, ಬಟ್ ಸ್ಟಿಲ್ ಪಾಪ ಅಂಕಲ್ ತುಂಬ ಚೆನ್ನಾಗಿ ನೋಡ್ಕೊತಾರೆ ಎಲ್ಲ ಕಡೆನೂ.
Rajarajeshwari Nagar.
ಸೊ ಎಲ್ಲ ಪ್ಲೇಸಸ್ಸು ಕವರ್ ಮಾಡಿ. ಸರ್ ಯಾವ್ಯಾವ ಕಡೆ ಹೋಗಿದ್ದೀರಾ ಹೇಳಿ?
Ninety nine percent of Indian places ನೋಡಿದ್ವಿ.
ಹಾಂ, ಚಾರ್ಧಾಮು, ಕಾಶಿ ಎಲ್ಲ ನಾಲ್ಕು ನಾಲ್ಕು ಐದು ಐದು ಸತಿ ಓಡಾಡಿದ್ದಾರೆ ಇವರು.
ಸ ಮಾನಸ ಸರೋವರ ಎರಡು ಸಾವಿರದ ಎರಡರಲ್ಲೇ ನೋಡಿದ್ದೀವಿ.
ಓ ಮೈ ಗಾಡ್. ಹಾಂ ಸರಿ ಸರಿ, ಆಂಟಿನ ಚೆನ್ನಾಗಿ ನೋಡ್ಕೊತಾರೆ ಎಲ್ಲ ಕಡೆನೂ, ಚೆನ್ನಾಗಿ ಓಡಾಡ್ತಾ ಇದ್ದಾರೆ.
ಮಕ್ಕಳ ಆಶೀರ್ವಾದ, ನಮ್ಮ ಹೆತ್ತವರ ಆಶೀರ್ವಾದ,
ಆಶೀರ್ವಾದ ಅದೇನೆ. ನಮ್ಗೆ ಒಂದೊಂದು ಕಡೆ ಪ್ಲೇಸಸಲ್ಲಿ ಸುಸ್ತಾಗ್ಬಿಡುತ್ತೆ, ಹೋಗೋಕ್ಕಾಗಲ್ಲ ಅಂತ ಇವ್ರನ್ನ ನೆನ್ಪು ನೆನಪು ಮಾಡಿಕೊಂಡು ಮತ್ತೆ ಹೋಗ್ತೀವಿ.
ಅವನ ಆರಾಮ ಬರ್ತಾರೆ ಅವ್ರ ಮಕ್ಕಳು. ಅದು ಹೇಳ್ತಿರಲ್ಲ, ಅವ್ರ ಮಗಳು ನಿನ್ನೆ ರಾತ್ರಿ ಅದೇ ಸಾಧನೆ ಮಾಡಬೇಡ.
ಹಾಂ ಹ್ಞೂ ಹೌದು, ಶಬರಿಮಲೆಗೆ ಏಳೆಂಟು ಸತಿ ಹೋಗಿದಾರಂತೆ.
ಏ ಈ ಅಮ್ಮನ ಹದಿನೈದು ಸರಿ, ನಾನು ಐವತ್ತು ಸರಿ ಹೋಗಿದ್ದೆ, ಅವ್ರು ಹದಿನೈದು ಸರಿ ಹೋಗಿದ್ದಾರೆ.
ಹಾಂ, ಹದಿನೈದು ಸಲ. ನೀವು ಐವತ್ತು ಸರಿನಾ? ಓ ಮೈ ಗಾಡ್, ನಾವೆಲ್ಲ ಒಂದು ಸತಿ ಕೂಡ ನೋಡಿಲ್ಲ ಇನ್ನು.
ನಾನು ಐವತ್ತು ಸರಿ ಮೇಲೆ ಹೋಗಿದ್ದೆ. ನಾ ನಾ ಈಗ ಅವಾಗೆಲ್ಲ ಮಕ್ಕಳೆಲ್ಲ ಹೋಗಿದ್ದೆ
ಹಾಂ,
ಅವನು ಎರಡು ಸಾವಿರದ ಎರಡರಲ್ಲಿ.
ಎರಡು ಸಾವಿರದ ಎರಡರಲ್ಲಿ ಮಾನಸ ಸರೋವರ ಇಬ್ಬರು ಒಟ್ಟಿಗೆ ಎಲ್ಲ ಟ್ರಿಪ್ಸು ಮಾಡಿರೋದು.
ಒಬ್ಬರಾಗಿ ಹೋಗೋದಿಲ್ಲ, ಬಿಟ್ಟು ಹೋಗೋದಿಲ್ಲ,
ಹೋಗೋದಿಲ್ಲ, ಅದೇ ಅದೇ ಇಬ್ರು ನೋಡಿ ಕೈ ಕೈ ಹಿಡ್ಕೊಂಡೇ ಓಡಾಡ್ತಾರೆ, ಬಿಟ್ಟೋಗೋದಿಲ್ಲ.
ಬಿಟ್ಟು ಹೋಗೋದಿಲ್ಲ,
ಇದ್ರೆ ಇವರೆಲ್ಲ ನಮ್ಮಂಥವರಿಗೆ ಮತ್ತೆ ಯಂಗ್ಸ್ಟರ್ಸ್ಗೆ ಮಾದರಿ.
ಬಿಟ್ಟು ಹೋಗೋದು ಒಂದೇ ಜಾಗಕ್ಕೆ.
ನೋಡಿದ್ರ ಅವಾಗಲೂ ಜೊತೇಲಿ ಇರ್ತೀರಾ ಬಿಡಿ, ದೇವ್ರು ನಿಮ್ಮನ್ನ ಜೊತೆ ಮಾಡ್ತಾನೆ ಮುಂದಿನ ಜನ್ಮಕ್ಕೂ ಗಂಡ ಹೆಂಡತಿಯಾಗಿ.
ಸಂತೋಷ, ಬಹಳ ಸಂತೋಷ. ಬಹಳ ಗಾಡ್ ಬ್ಲೆಸ್ you all. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ, ಚೆನ್ನಾಗಿರಿ.
Thank you so much uncle.
ಕಿತ್ಕೊಳ್ಳಿ ಸ್ವಲ್ಪ, ಅದೆಲ್ಲ ಒಣಗು, ಅವೆಲ್ಲ ಮರ ಇದೆ, ಕಾಯಿಗಳು ಇದೆ, ಕಿತ್ಕೊಂಡು ಹೋಗ್ಬೋದು.
ರುದ್ರಾಕ್ಷಿ ಮರನೇ ಇದೆಯಾ ಇಲ್ಲಿ? ಓಹೋ ಹೋ, ಹಾಂ ಹಾಂ, ಕಿತ್ಕೊಂಡು ಹೋಗ್ಬೋದು ಮನೆಗೆ.
ಆಮ ಅದು ಅದೆಲ್ಲ ಅದೆಲ್ಲ ಕಿತ್ಕೊಂಡು ಹೋಗ್ಬೋದು, ನಾನು ಹೇಳೋದಿಲ್ಲ.
ಕಿತ್ಕೊಂಡ್ಬೋದು ಅನ್ಕೊಂತೀನಿ, ಒಂದೆರಡು ಕಿತ್ಕೊಂಡ್ರೆ ಏನೋ ಕಾಯಿಗಳಿದೆ ನೋಡಿ.
ಕಿತ್ಕೊಳ್ಳಿ, ಕಿತ್ಕೊಂಡು.
ರುದ್ರಾಕ್ಷಿ ಮರನ ಇದೆಲ್ಲ?
ಹೌದೌದು, ರುದ್ರಾಕ್ಷಿ ಬೀಜ, ರುದ್ರಾಕ್ಷಿ
ಬಿಟ್ಟಿದೆ ನೋಡಿ ರಶ್ಮಿ ಇಲ್ಲಿ.
ಹಾಂ ಫ್ರೆಂಡ್ಸ್ ನೋಡಿ, ಇದು ರುದ್ರಾಕ್ಷಿ ಮರ, ಗ್ರೀನ್ ಗ್ರೀನ್ ಕಲರ್ಗೆ ಬಿಟ್ಟಿದೆ.
ಗ್ರೀನ್ ಗ್ರೀನ್
ಇಡೀ ಇರಿ ಒಂದು ನಿಮಿಷ
ನೋಡಿ ಇಲ್ಲಿ ರಶ್ಮಿ,
ಬಲ್ತಿರೋ
ತೋರಿಸ್ತೀನಿ.
ನೋಡಿ ಇಲ್ಲಿದೆ,
ಬಲ್ತಿರೋದು ಬಿಚ್ಕೊಳ್ಳಿ, ಸ್ವಲ್ಪ ದಪ್ಪ ತಗೊಳ್ಳಿ
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ರುದ್ರಾಕ್ಷಿ ಗಿಡದ್ದು
ನೋಡಿ ಇಲ್ಲಿದೆ.
ತಗೊಳ್ಳಿ, ಹಂಗೆ ಕೈ ಕೈಯಲ್ಲಿ ಇಟ್ಕೊಳ್ಳಿ, ಕೈಯಲ್ಲಿ ಇಟ್ಕೊಳ್ಳಿ.
ರುದ್ರಾಕ್ಷಿ ಬೀಜ ಬಿಟ್ಟಿದೆ.
ಹಾಂ ಹಾಂ, ಕಿತ್ಕೊಳ್ಳಿ, ಹಂಗೆ ಕಿತ್ಕೊಳ್ಳಿ,
ಕಿತ್ತು ಕಿತ್ತಿ
ಕೇಳ್ಬೋದಾ ಇಲ್ವೋ ಅಂಕಲ್?
ಕಿತ್ಕೊಳ್ಳಿ, ಕಿತ್ಕೊಳ್ಳಿ, ಎಲ್ಲ ಎಲ್ಲ ಕಿತ್ತಿದ್ದಾರೆ,
ಫ್ರೆಂಡ್ಸ್ ನೋಡಿ, ಇದೇನೆ ರುದ್ರಾಕ್ಷಿ ಬೀಜ.
ಎಲ್ಲ ಕಿತ್ತಿದ್ದಾರೆ.
ಇದು ಇದೇ ನೋಡಿ ರುದ್ರಾಕ್ಷಿ ಬೀಜ ಇದು.
ನೋಡಿ ಇಲ್ಲೆಲ್ಲ ಫುಲ್ ಇದೆ ರುದ್ರಾಕ್ಷಿ.
ಇದೆಲ್ಲ ಫುಲ್ಲು ರುದ್ರಾಕ್ಷಿ ಗಿಡನೇ.
ಝೂಮ್ ಮಾಡಿ ತೆಗಿ ರಶ್ಮಿ.
ನೋಡಿ ಅಂಕಲ್ ಕೀಳ್ತಾ ಇದ್ದಾರೆ. ಇದನ್ನ ಮತ್ತೆ ಒಣಗಿಸ್ತಾರಾ?
ಅಷ್ಟೇ ಒಣ ಇದೆ, ಒಣಗೋದು ನ್ಯಾಚುರಲ್ ಒಣಗೋದು ಅಷ್ಟೇ.
ಒಣಗಿಸ್ತಾರಾ ಇದನ್ನ?
ಹಾ
ತಗೊಳ್ಳಿ, ತಗೊಳ್ತೆ ರುದ್ರಾಕ್ಷಿ.
ರುದ್ರಾಕ್ಷಿ
ರುದ್ರಾಕ್ಷಿ ಬೀಜ ಎಲ್ಲಮ್ಮ ಕೈ ತೋರಿಸಿ.
ಅಲ್ಲಿ ಇದು.
ಆಮೇಲೆ ಇದಾಗೋದು, ಇನ್ನೂ ಎಳೆದು.
ಹಾಂ, ಎಳೆದು ಎಳೆದು ಇದು ಒಣಗತ್ತೆ ಅನ್ಸುತ್ತಲ್ಲ,
ಹ್ಮ್
ಆ ಒಣಗೋದಲ್ಲ, ಇನ್ನೂ ಆಗಬೇಕು, ಮುಳ್ಳು ಮುಳ್ಳು ಥರ ಬರಬೇಕಲ್ಲ.
ಒಣಗಿದ ಮೇಲೆ ಸರ ಮಾಡ್ತಾರೆ. ಹಾಂ, ಮುಳ್ಳು ಮುಳ್ಳು ಥರ ಬರಬೇಕಲ್ಲ ಅದು ಟೆಕ್ಸ್ಚರು.
ಅಂದ್ರೆ ಇದು ಒಳಗಡೆ ಸಿಪ್ಪೆ ಬಿಡಿಸಿ ಹೊರಗಡೆ ಬರುತ್ತಾ?
ಇಲ್ಲ ಇಲ್ಲ, ಹಂಗೆ ಬರೋ ಎತ್ತಿಬಂಡಿ ಎತ್ತಿಬಂಡಿ ಅಣ್ಣ.
కాదు, ఇది చెట్లోనే ఇది అవుతుంది. మనం దీంట్లో చూస్తాం మేము ఎక్కడ
ಚೆಟ್ಲು ಇದೆ ಇಲ್ಲ
ನೋಡಿ ಇದೆಲ್ಲ ಫುಲ್ಲು
ಹಾ, ಇದು ಮೇಲ್ಗಡೆ
ಅಂತೆರಡು ಕುಚ್ಚನ್ನೋದು
ರುದ್ರಾಕ್ಷಿ ಮರನೇ.
కాదు,
ಇದು ಐದು ಮುಖ
ಒಣ ಒಣ
అంతవరకు ఇచ్చే కదా.
ಆರು ಮುಖ ಎಲ್ಲ ಬರುತ್ತಲ್ಲ, ಅದು ಹೆಂಗ್ ಬರುತ್ತೆ?
ಅದೆಲ್ಲ ನಿಮ್ಮ ನಿಮ್ಮ ಅದೃಷ್ಟ, ನಿಮಗೆ ಯಾವ್ದು ಸಿಗುತ್ತೋ ಅವ್ರವ್ರಿಗೆ ಅದೃಷ್ಟ
ಓ,
ಇದು
ಅಷ್ಟೇ.
ಅದರಲ್ಲೂ ನಮ್ಮ ಅದೃಷ್ಟ.
ಒಣಗುತ್ತೆ.
ಹಾಂ ಹಾಂ,
ಹೌದು, ಒಣಗಿದ ಮೇಲೆ ಏನು ಯಾವ ಮುಖ ಸಿಗುತ್ತೋ ನಿಮಗೆ ಅದೃಷ್ಟ ಅಷ್ಟೇ.
ಅದೆಲ್ಲ ಅವೆಲ್ಲ ಗೊತ್ತಾಗಲ್ಲ.
ಹಂಗೆ ನಮ್ಗೆ ಯಾರಿಗೂ ಗೊತ್ತಾಗೋದಿಲ್ಲ.
ಇಲ್ಲ, ಗಿಡದಲ್ಲೇ ಒಣಗಿತ್ತು. ನಾವು ಎಲ್ಲಿ ಎక్కడ చేస్తాం
ಅಲ್ಲಿ ಚಾರ್ಧಾಮ್ ಎಷ್ಟು ಸತಿ ಹೋಗಿದ್ದೀರಿ?
ಯಾರು ನಾವು ಎರಡು ಸೈಡ್ ನೋಡಿದ್ದೀನಿ.
ಎರಡು ಸತಿ, ಇಬ್ಬರು ಒಟ್ಟಿಗೆ.
ಎರಡು ಸಲ.
ಅದೂ ಕಾಶಿ?
ಹೌದು, ಕಾಶಿ ಲೆಕ್ಕನಲ್ಲಿ ಈಗ ಆಗಸ್ಟ್ ಆಗಸ್ಟ್ ಈಗ ಆಗಸ್ಟಲ್ಲಿ ಅಯೋಧ್ಯೆ ಎಲ್ಲ ಬಂದಿದ್ದು, ಆಗಸ್ಟಲ್ಲೇ ಬಂದಿದ್ದು.
ಕಾಶಿ ಲೆಕ್ಕನೇ ಇಲ್ಲ. ಓ ಮೈ ಗಾಡ್. ಹಾಂ ಹಾಂ, ಹೌದಾ, ಸರಿ ಸರಿ.
ಕಾಶಿ ನೋಡಿದ್ವಿ, ದೇವರು ಇಷ್ಟೇ.
ಹಾಂ ಹಾಂ, ಅದೇ ಅದೇ.
All over India maximum foreign ಕೂಡ ನೋಡಿದ್ದೀವಿ.
ಹಾಂ, ಓ ಫಾರಿನ್ ಬಿಡಿ, ಅದು ಬೇರೆ
ನಮ್ಮ ನಮ್ಮ ದೇಶ,
ಅವರ ಅಲ್ಲ, ಅವರು ಇಂಟರ್ನ್ಯಾಷನಲ್ ಇದರಲ್ಲಿ ಇರೋರಲ್ವಾ,
ನೋಡ್ತಾರೆ. ಹಾಂ ಹಾಂ ಹಾಂ,
ನಮ್ಮ ನಮ್ಮ ಇಂಡಿಯಾದಲ್ಲಿ ಮ್ಯಾಕ್ಸಿಮಮ್ ನೈಂಟಿ ಪರ್ಸೆಂಟ್ ಪ್ಲೇಸಸ್.
ಅವ್ರು ಇಂಟರ್ನ್ಯಾಷನಲ್ ಇರೋ ಇರೋದವರು.
ಅದೇ ಎಲ್ಲ ಪ್ಲೇಸಸ್ಸು ಕವರ್ ಮಾಡಿಬಿಟ್ಟಿದ್ದಾರೆ.
ಹನ್ನೆರಡು ಜ್ಯೋತಿರ್ಲಿಂಗ ನೋಡಿದ್ದೀವಿ, ತೊಂಬತ್ತೆಂಟು
ಹಾಂ.
ಹಾಂ,
ದಿವ್ಯ ದೇಶ ನೋಡಿದ್ದೀವಿ, ನೂರ ಎಂಟು ದಿವ್ಯ ದೇಶ, ತೊಂಬತ್ತು ಇನ್ನೊಂದು ಎಂಟು ಇದೆ, ಆರು ಕೇರಳದಲ್ಲಿದೆ,
ದಿವ್ಯ ದೇಶಂ. ಓಕೆ ಓಕೆ. ಹಾಂ
ಹಂಡ್ರೆಡ್ ಅಂಡ್ ಸಿಕ್ಸ್ ಇದು
ಹಾಂ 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 ಹಾಂ
ಅದು ಇನ್ನು ಎರಡು ಬಂದು ಇಲ್ಲಿ ಮೇಲಿರೋದು.
ಮುಕ್ತಿನಾಥ್.
ಹಾಂ, ಓ ಎರಡು ಮೇಲ್ ಸ್ವರ್ಗದಲ್ಲಿರೋದು, ಹಂಡ್ರೆಡ್ ಆ್ಯಂಡ್ ಸಿಕ್ಸು ಇಲ್ಲಿ
ಹೌದು ಹೌದು,
ಏಕಾದಶಿಗೆ ಹೋಗ್ತೀವಲ್ಲಮ್ಮ.
ಭೂಮಿ ಮೇಲಿರೋದು.
ಮುಕ್ತಿನಾಥ್ ಒಂದು out of country, out of ಇಂಡಿಯಾದಲ್ಲಿರೋದು ಮುಕ್ತಿನಾಥ್ ಒಂದೇ.
ಹಾಂ, ಮುಕ್ತಿನಾಥ್ ಒಂದೇನೆ. ಹಾಂ ಹಾಂ, ಓಕೆ ಓಕೆ.
ನೂರ ಎಂಟರಲ್ಲಿ ಇನ್ನು ಮುಕ್ತಿನಾಥ್ ಒಂದೇ.
ನೂರ ಆರು ನೋಡ್ಬಿಟ್ಟಿದ್ದೀರ ಹಂಗಾರೆ.
ಇಲ್ಲ ಇಲ್ಲ, ಇನ್ನೊಂದು ಎಂಟು ಕೇರಳದಲ್ಲಿದೆ, ನೋಡಬೇಕು ಕೇರಳದಲ್ಲಿ.
ಓಕೆ ಓಕೆ, ಮುಂದಿನ ತಿಂಗಳು ಹೋಗ್ತಾ ಇದ್ದೀರಲ್ಲ?
ಹೌದು, ಮುಂದಿನ ತಿಂಗಳ ನಾನು ನಮ್ಮ ಫ್ರೆಂಡ್ ಇದಕ್ಕೆ ಹೋಗ್ತೀವಿ, ಶ್ರೀಲಂಕಾ ಹೋಗ್ತಾ ಇದ್ದೀವಿ.
ಹ್ಞೂ, ಹೌದಾ, ಪರವಾಗಿಲ್ಲ. ಆಂಟಿಗೆ ಸಿಕ್ಕಾಪಟ್ಟೆ ಫುಲ್ ಎಲ್ಲ ಪ್ಲೇಸಸ್ ತೋರಿಸ್ಬಿಟ್ಟಿದ್ದೀರಿ, ಸುತ್ತಾಡಿಸಿದ್ದೀರಾ.
ನಮಗೆ ಯೂಟ್ಯೂಬ್ ಆದಮೇಲೆ ನನಗೆ ಒಂದು ಮೆಸೇಜ್ ಕಳಿಸಿ, ನನ್ನ ನಂಬರ್ ನನ್ನ ನಂಬರ್ ಅಲ್ಲಿ ಇದೆಯಲ್ಲ.
ಖಂಡಿತ ನಾನು ಗ್ರೂಪಿಗೆ ಹಾಕ್ತೀನಿ. ಫ್ರೆಂಡ್ಸ್, ಈ ಹಿರಿಯ ಜೋಡಿ ನನ್ನ ಮನಸ್ಸಿಗೆ ತುಂಬಾ ಹಿಡಿಸಿದ್ರು. ನಾನು ಟ್ರಿಪ್ನ ಸ್ಟಾರ್ಟ್ ಮಾಡಿದ್ದು ಫಸ್ಟ್ ದಿನದಿಂದನೂ ಅಬ್ಸರ್ವ್ ಮಾಡಿದ ಪ್ರಕಾರ ಇವರಿಬ್ಬರಲ್ಲಿ ಸಾಮರಸ್ಯ ತುಂಬ ಚೆನ್ನಾಗಿದೆ. ಗಂಡ ಹೆಂಡತಿ ಇದ್ದರೆ ಹೀಗೆ ಕೊನೆ ತನಕ ಇರಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಇವರಲ್ಲಿರುವಂಥ ಈ ಸ್ಪೆಷಲ್ ಕ್ವಾಲಿಟೀಸ್ನ ನಾನು ನಿಮಗೂ ಹೇಳೋಣ ಅಂತ ವೀಡಿಯೋ ಮಾಡಿದೆ ವಿತ್ their permission. ಅವರ ಇಬ್ಬರ ಮಧ್ಯೆ ಇರುವಂಥ ಪರಸ್ಪರ ಪ್ರೀತಿ, ವಿಶ್ವಾಸ, ಗೌರವ ತುಂಬಾ ದೊಡ್ಡದು. ಅವರೇ ವಿಡಿಯೋದಲ್ಲಿ ಹೇಳ್ಕೊಂಡಾಗೆ ಎಲ್ಲ ತೀರ್ಥಕ್ಷೇತ್ರಗಳನ್ನು ಹತ್ತು ಹದಿನೈದು ಸತಿಗಿಂತ ಇನ್ನೂ ಹೆಚ್ಚಿಗೆ ಇವರು ನೋಡಿದ್ದಾರೆ. ಮತ್ತು ವೆರಿ ವೆರಿ ಟ್ಯಾಲೆಂಟೆಡ್ ಪೀಪಲ್ ಇವರಿಬ್ಬರೂ. ಅವ್ರಿಗಿರೋ ಜ್ಞಾನಕ್ಕೆ ನಿಜವಾಗ್ಲೂ ಸ್ವಲ್ಪ ಕೂಡ ಆ್ಯಟಿಟ್ಯೂಡ್ ಇಲ್ಲ. Very friendly and down to earth person. ಇವರಿಬ್ಬರಿಂದ ಕಲಿಯೋದು ತುಂಬಾ ಇದೆ ಅಂತ ಅನ್ನಿಸ್ತು ನನಗೆ. ಮತ್ತು ತುಂಬ ಹೆಲ್ಪಿಂಗ್ ನೇಚರ್ ಇದೆ ಇವರಿಬ್ಬರಿಗೂ. ತುಂಬಾ ದೊಡ್ಡತನ ಅಂತ ಹೇಳ್ಬೋದು. ಮನುಷ್ಯನಿಗೆ ವಯಸ್ಸು ಎಲ್ಲರಿಗೂ ಆಗುತ್ತೆ, ಆದರೆ ವಯಸ್ಸಿಗೆ ತಕ್ಕಂಥ ಆ ದೊಡ್ಡತನ, ದೊಡ್ಡ ಮನಸ್ಸು ಎಲ್ಲರಿಗೂ ಬರೋಲ್ಲ. ಇಂಥ ಅಪರೂಪದ ಮಹಾನ್ ವ್ಯಕ್ತಿಗಳಿಗೆ ಮಾತ್ರ ಇರುತ್ತೆ. ಅವರ ಹೆಲ್ಪಿಂಗ್ ನೇಚರಿಗೆ ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ಲಾಸ್ಟ್ ಡೇ ನಾವು ಬರೋ ದಿನ, ಅಂದರೆ ನೈನ್ತ್ ಡೇ, ನನ್ನ ಮಗಳಿಗೆ ಜ್ವರ ಬಂದಿತ್ತು. ಸೊ ಹಾಗಾಗಿ ಅವರೇ ಮುಖ ಹೀಗಿದೆ, ಹುಷಾರಿಲ್ಲ ಅಂತ ಅವರೇ ಕೇಳಿ, ನಮ್ಮ ಬಸ್ಸು ಎಷ್ಟೋ ದೂರ ನಿಲ್ಸಿದ್ದೀವಿ, ಬೇಡ ಅಂಕಲ್ ನಾವು ಬಸ್ಗೆ ಹೋದ್ಮೇಲೆ ಕೊಡಿವ್ರಂತೆ ಬಿಡಿ ಟ್ಯಾಬ್ಲೆಟು ಅಂತ ಎಷ್ಟು ಹೇಳಿದ್ರು ಕೇಳಲಿಲ್ಲ. ಅಂಕಲ್ ಇಲ್ಲ ನಾನು ಹೋಗ್ತೀನಿ, ಫಸ್ಟು ಟ್ಯಾಬ್ಲೆಟ್ ಕೊಡಿ ಅಂತ ಅವರೇ ಅಷ್ಟು ದೂರ ನಡ್ಕೊಂಡೋಗಿ ಬಸ್ಸಲ್ಲಿ ಅವ್ರ ಹತ್ರ ಇದ್ದಿದ್ದಂಥ ಟ್ಯಾಬ್ಲೆಟ್ನ ತಂದು ಕೊಟ್ಟರು ನನ್ನ ಮಗಳಿಗೆ. I was really so touched. I became really emotional, but ನಾನು ಅವ್ರ ಹತ್ರ ತೋರಿಸ್ಕೊಳ್ಳಿಲ್ಲ ಅಷ್ಟೇ. And I am really thankful to him. ನಾವು ಒಂಬತ್ತು ದಿನ ಅಷ್ಟೇ ಜೊತೇಲಿದ್ದಿದ್ದು, ಆದ್ರೂ ಅವರಲ್ಲಿ ಒಂದು ಅಪಾರವಾದ ಜ್ಞಾನ ಭಂಡಾರನೇ ಇದೆ. ಮತ್ತು ಮಾರಲ್ ಕ್ವಾಲಿಟೀಸು ತುಂಬ ಇದೆ ಅವರಲ್ಲಿ. ತಿಳ್ಕೊಬೇಕಾಗಿ ನಮ್ಮ ಜೀವನದಲ್ಲಿ ಕೂಡ ನಾವು ಅಳವಡಿಸ್ಕೋಬೇಕಾಗಿರುವಂಥದ್ದು ಅಂತ ಅನ್ನಿಸ್ತು. ಇಂಥ ಒಳ್ಳೆಯ ಮನಸ್ಸಿರೋ ಜನ ಈಗಿನ ಕಾಲದಲ್ಲೂ ಇದ್ದಾರೆ ಅಂತ ಜನಕ್ಕೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ವಿಡಿಯೋ ಮಾಡಿದೆ ಅಷ್ಟೇ. ನೋಡಿ ಇಲ್ಲಿ katmandu ನಲ್ಲಿ ಮತ್ತು ಇಡೀ ನೇಪಾಳಲ್ಲಿ ಎಲ್ಲ ಕಡೆನೂ ರುದ್ರಾಕ್ಷಿ ಸರನ ಮಾರ್ತಾ ಇದ್ದಾರೆ. ರುದ್ರಾಕ್ಷಿ ಸರ, ತುಳಸಿ ಹಾರ ಈ ಥರ. ಈಗ ಈಶ್ವರನ ದರ್ಶನ ಆಯಿತು, ಮತ್ತು ವಾಪಸ್ ಎಲ್ಲಿಗೆ ಅಂತ ಇನ್ನೂ ಗೊತ್ತಿಲ್ಲ, ನೋಡಬೇಕು. ಫ್ರೆಂಡ್ಸ್ ನೋಡಿ, ಫ್ಲವರ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಇಲ್ಲಿ. ಇಲ್ಲಿ ಯಾರ್ದೋ ಒಂದು ಮನೆಯಲ್ಲಿ ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ ಗಿಡಗಳನ್ನ.
ಆಂಟಿ, ಬಸ್ಸು ಹತ್ತಲ್ಲ, ಇದು ಚಿಕ್ಕದಲ್ವಾ?
ನೋಡಿ ಎಷ್ಟು ಚೆನ್ನಾಗಿದೆ. ಆರೆಂಜ್ ಕಲರ್, ಕೇಸರಿ ಕಲರ್ ಫ್ಲವರ್ ಇದು, ಸೂಪರಾಗಿದೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿ ಬೆಳೆಸಿದ್ದಾರೆ ಯಾರ್ದೋ ಮನೆಯಲ್ಲಿ ಇಲ್ಲಿ ನೇಪಾಳಲ್ಲಿ.
ರಶ್ಮಿ ಬೇಗ ಬಂದಿಲ್ಲ ಹಾಕು ರಶ್ಮಿ, ರೋಸನ್ನು ಬೇಗ ಮಾಡ್ಕೊಂಡ್ ಬಂದ್ಬಿಡು.
ಹ್ಞೂ
ಎಲ್ಲ ಹೊಟ್ಟೋದ್ರು ನಾವು ಲಾಸ್ಟು.
ಹಾಂ India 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 Bangalore.
India Bangalore.
Yeah, you have beautiful collection of flowers. Thank you so much sir.